ವಿಜಯ ವಿಠ್ಠಲ ಸೇವಾ ಸಂಸ್ಥೆ ಮತ್ತು ಶಶಿ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಸಂಗಡಿಗರಿಂದ ನಾವು ಪ್ರತಿ ವರ್ಷ ಮನೆ ಮನೆ ಗಣಪ ಅಂತ ಪ್ರೋಗ್ರಾಮ್ ಮಾಡ್ಕೊಂಡು ಬರ್ತಾ ಇದ್ವಿ. ಈ ವರ್ಷ ಕೂಡ ನಾವು ಪ್ರೋಗ್ರಾಮ್ ಮಾಡ್ತಾ ಇದ್ವಿ. ಇದು ದಿನಾಂಕ 5ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಹಿಂದಿ ಪ್ರಚಾರ ಸಭಾದಲ್ಲಿ ಬೆಳಗ್ಗೆ 11 ಗಂಟೆಗೆ ಇರುತ್ತೆ. ಇದು 750 ಮಣ್ಣಿನ ಗಣಪತಿಗಳನ್ನು ನಾವು ಉಚಿತವಾಗಿ ನೀಡುತ್ತಿದ್ದೇವೆ. ಮತ್ತು ಲಕ್ಷ್ಮೀನಗರದಲ್ಲಿ ಸಾಯಂಕಾಲ 6 ಗಂಟೆ 30 ನಿಮಿಷಕ್ಕೆ ದಿನಾಂಕ 5ನೇ ತಾರೀಕು ಸೆಪ್ಟೆಂಬರ್ ಸಾಯಂಕಾಲ ಲಕ್ಷ್ಮೀಗುಡಿಯಲ್ಲಿ ಲಕ್ಷ್ಮೀ ಮಾರುತಿ ದೇವಸ್ಥಾನ ಸಮಿತಿ ವತಿಯಿಂದ ಮತ್ತು ನಮ್ಮ ಸಂಸ್ಥೆ ವತಿಯಿಂದ ಇರುತ್ತೆ. ಎರಡೂ ಕಡೆ ಪ್ರೋಗ್ರಾಮ್ ಇರುತ್ತೆ. 11 ಗಂಟೆಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಬರ್ತಾ ಇದ್ದಾರೆ ಪ್ರೋಗ್ರಾಮ್ಗೆ.
ಲಕ್ಷ್ಮೀ ಗುಡಿಗೆ?
ಇಲ್ಲ, ಹಿಂದಿ ಪ್ರಚಾರ ಸಭಾದಲ್ಲಿ.
ಹಿಂದಿ ಪ್ರಚಾರ ಮುಂಜಾನೆ ವಿತರಣೆಗೆ.
ಹಿಂದಿ ಪ್ರಚಾರ ಸಭೆಯಲ್ಲಿ ಬೆಳಗ್ಗೆ 11 ಗಂಟೆಗೆ ವಿತರಣಾ ಕಾರ್ಯಕ್ರಮಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಬರ್ತಾ ಇದ್ದಾರೆ, ಚಾಲನೆ ಕೊಡ್ತಾರೆ.
ಅವ್ರು ಚಾಲನೆ ಕೊಡ್ತಾರೆ.
ಮತ್ತು ಸಾಯಂಕಾಲ 6 ಗಂಟೆ 30 ನಿಮಿಷಕ್ಕೆ ಮಾನ್ಯ ಸಹಾಯಕ ಆಯುಕ್ತರು ಹಂಪಣ್ಣ ಸಜ್ಜನ್ ಸರ್ ಬರ್ತಾ ಇದ್ದಾರೆ.
ಹಾಂ ಹಾಂ.
ಎರಡೂ ಕಡೆ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ.
ಸಾಯಂಕಾಲ ಲಕ್ಷ್ಮೀ ಗುಡಿ.
ಲಕ್ಷ್ಮೀ ಗುಡಿಯಲ್ಲಿ. ಈ ಎರಡು ಅದೇ ಸರ್, ಅದು ವಿತರಣೆನೇ ಸರ್, ಗಣಪತಿ ವಿತರಣೆ ಕಾರ್ಯಕ್ರಮನ ಎರಡು ಕಡೆ ಮಾಡ್ತಾ ಇದೀವಿ ನಾವು.
ಸಾಯಂಕಾಲ ಏನು ಕಾರ್ಯಕ್ರಮ? ವಿತರಣೆನೇ. ಊರಾಗೊಂದು, ಇಲ್ಲಿ ಸ್ಟೇಷನ್.
ಊರಾಗ ಒಂದು, ಸ್ಟೇಷನ್ದಾಗ ಒಂದು ಮಾಡ್ತಾ ಇದೀವಿ.
ಓಕೆ.
ಎದಕ್ಕಂತಂದ್ರೆ ಪ್ರತಿಯೊಂದು ವಾರ್ಡ್ನಲ್ಲೂ ಕೂಡ ಅವೇರ್ನೆಸ್ ಆಗಲಿ ಅನ್ನೋದು ನಮ್ಮ ಅಭಿಪ್ರಾಯ.
ಓಕೆ.
ಕೇವಲ ಒಂದೇ ಕಡೆ ಸೀಮಿತಗೊಳ್ಳದೆ ಪ್ರತಿಯೊಂದು ವಾರ್ಡ್ನಲ್ಲೂ ಅವೇರ್ನೆಸ್ ಆಗಿ ಎಲ್ಲರೂ ಮಣ್ಣಿನ ಗಣಪತಿನ ಯಾಕೆ ಸ್ಥಾಪನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮಹತ್ವ ತಿಳಿದುಕೊಳ್ಳಿ ಅನ್ನೋದು ನಮ್ಮ ಗುರಿ. ಇದ್ರ ಬಗ್ಗೆ ಹೆಚ್ಚಿನದಾಗಿ ನಮ್ಮ ವಿಜಯ ವಿಠ್ಠಲ್ ಅವರು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ನಾವು ಸುಮಾರು ಒಂದು 4 ವರ್ಷದಿಂದ ಮನೆ ಮನೆಗೂ ಮಣ್ಣಿನ ಗಣಪ ಅಂತಂದು ನಾವು ವಿಜಯ ವಿಠಲ ಸೇವಾ ಸಂಸ್ಥೆ ಹಾಗೂ Shashi Charitable and Education Trust ಇನ್ನೊಂದೆರಡು ಸಂಸ್ಥೆಗಳ ಮುಖಾಂತರ ನಾವು ಮಾಡ್ತಾ ಇದ್ದೇವೆ. ನಾವು ಪ್ರತಿಯೊಂದು ಮನೆಯಲ್ಲೂ ಪ್ರತಿಯೊಬ್ಬರು ಮಣ್ಣಿನ ಗಣಪತಿಯನ್ನು ಪ್ರತಿಷ್ಠಾಪಿಸಿ ಪೂಜಿಸಬೇಕಂತ ಉದ್ದೇಶ ಇಟ್ಕೊಂಡು ನಾವೀಗ ಮಣ್ಣಿನ ಗಣಪತಿಯನ್ನು ನಾವು ಉಚಿತವಾಗಿ ಕೊಡ್ತಾ ಇದ್ದೇವೆ. ಅದ್ರ ಜೊತೆಗೆ ನಾವು ಮಣ್ಣಿನ ಗಣಪ ನಮ್ಮದೇನು ಜಲಮೂಲಗಳನ್ನು ಸಂರಕ್ಷಿಸಲು ಮತ್ತು ನಮ್ಮ ನಮ್ಮ ಸಂಸ್ಕೃತಿಯನ್ನು ಉಳಿಸಲು ಈ ಬಾರಿ ನಾವು 7ನೇ ತಾರೀಕು, ಸೆಪ್ಟೆಂಬರ್ 7ನೇ ತಾರೀಕು ಮತ್ತು ನಾವು ಗಣೇಶ ಚತುರ್ಥಿ ಆಚರಿಸಲಿದ್ದೇವೆ. ಆದರೆ ಈ ಪ್ರತಿಯೊಬ್ಬರು ಜನ ಏನು ಮಾಡ್ತಿದ್ದಾರೆ ಅಂದರೆ ಪ್ಲಾಸ್ಟರ್ ಆಫ್ ಪ್ಯಾರಿಸಿಂದ ಮಾಡಿದ, ಸಿಮೆಂಟಿಂದ ಮಾಡಿದ ನಾವು ಗಣಪತಿಯನ್ನು ಪ್ರತಿಷ್ಠಾಪಿಸಿ ಪೂಜಿಸ್ತಾ ಇದ್ದಾರೆ. ಅದು ನಮ್ಮ ಧರ್ಮಕ್ಕೆ ವಿರುದ್ಧವಾದದ್ದು. ಅದು ನಮಗೆಲ್ಲ ಗೊತ್ತು. ಯಾಕಂದರೆ ನಮ್ಮ ಗಣಪತಿ ಹುಟ್ಟಿದ್ದು ನಮ್ಮ ಮಣ್ಣಿನಿಂದ. ಆ ಮಣ್ಣಿನಿಂದ ನಾವು ಗಣಪತಿಯನ್ನು ಮಾಡಿ ಶ್ರೇಷ್ಠ ಮಾಡಿ ನಾವು ಪ್ರತಿಷ್ಠಾಪಿಸಿದ್ರೆ ಮಾತ್ರ ಅದು ಪೂಜೆಗೆ ಅರ್ಹ ಆಗ್ತದೆ.
ಮಾಡಿದ್ರೇ ಶ್ರೇಷ್ಠ.
ಯಾವುದೇ ರೀತಿಯ ಸಿಮೆಂಟಿಂದ ಮಾಡಿದ್ದು ಅಥವಾ ಮತ್ತೊಂದು ಯಾವುದೋ ಒಂದರಿಂದ ಅಥವಾ ಬಣ್ಣಗಳಿಂದ ಮಾಡಿದ್ದು
ಅಂದರೆ ಪರಂಪರೆಯಿಂದ ಏನು ಹಿರಿಯರು ಏನು ಮಾಡ್ಯಾರ ಅದನ್ನು ಮಾಡಿದರೆ ಶ್ರೇಷ್ಠ ಅಂತ ಹೇಳ್ತಾರೆ.
ಹೌದು ಹೌದು ಹೌದು, ನಮ್ಮ ಹಿರಿಯರೇನು ಹಾಕೊಟ್ಟಿದ್ದೇವೆ.
ಈಗ ಮಾಡ್ರನೈಸೇಷನ್ ಆಗಿಬಿಟ್ಟು ಅದನ್ನು ದಿಕ್ಕು ತಪ್ಪಿಸಬಾರ್ದು ಅನ್ನೋದು ನಿಮ್ಮ ಒಂದು ಉದ್ದೇಶ.
ಅದಕ್ಕೆ ಉದ್ದೇಶದಿಂದ. ಅದಾಗದು ಸಿಮೆಂಟಿನಲ್ಲಿ ಏನದಲ್ಲ, ನಮ್ಮ ನೀರಿನಲ್ಲಿ ಸಿಮೆಂಟು ಸುಮಾರು ಒಂದು ವರ್ಷಾನುಗಟ್ಟಲೆ ಆದರೂ ಕರಗಲ್ಲ. ಇವನ್ ಬಣ್ಣನೂ ಕರಗಲ್ಲ. ನಾವು ಸುಮಾರು ನಮ್ಮ ಮನೆ ಪಕ್ಕದಲ್ಲಿ ಒಂದ್ಸಲ ಮಾಡಿದ್ರು, ಒಂದು ವರ್ಷ ಹಂಗೆ ಇಟ್ಟಿದ್ದಾರೆ.
ಅದು ಯಾವುದೇ ರೀತಿಯಿಂದ ಅದು ಬಣ್ಣನೂ ಹೋಗಿದ್ದಿಲ್ಲ. ಅದು ಕೊನೆಯದಾಗಿ ಏನು ಮಾಡಿದ್ದಾರೆ, ಕುಟ್ಟಿ ಪುಡಿ ಮಾಡಿದರು. ನಾವು ಭಕ್ತಿ ಭಾವದಿಂದ ಏನು ಕೈ ಮುಗಿದು ನಾವು ನಮಸ್ಕಾರ ಮಾಡ್ತೀವಿ, ನಮ್ಮ ಧರ್ಮನ ಉಳಿಸೋ ಸಲುವಾಗಿ ಮಾಡ್ತೀವಿ. ಅದು ನಾವು ಕುಟ್ಟೋದಾಗಲಿ, ಅದಾಗಲಿ ನಾವು ಜಲಮೂಲಗಳಿಗೆ ಒಂದ್ಸರಿ ನಾವು ಕಣ್ಣಾರೆ ಅಥವಾ ಒಂದು ಮಾಧ್ಯಮದ ಮುಖಾಂತರ ನಾವು ನೋಡಿದ್ದೀವಿ ರೀ. ನಾವು ಕೈ ಮುಗಿದು ನಾವು ನಮಸ್ಕಾರ ಮಾಡ್ತೀವಿ, ನಾವು ವಿಸರ್ಜನೆ ಮಾಡ್ಬೇಕಾದ್ರೆ ಅದನ್ನು ತುಳಿತೀವಿ ಕಾಲಿನಿಂದ. ಅದು ನಮಗೆ ತುಂಬ ಭಯಂಕರವಾಗುತ್ತೆ, ಮೈ ರೋಮಾಂಚನ ಆಗುತ್ತೆ. ಅದಕ್ಕೂ ಇನ್ನೊಂದು ಸರಿ ಕೆಲವೊಂದು ನದಿ ಅಥವಾ ಕೊಳ್ಳಗಳಲ್ಲಿ ಎಲ್ಲನೂ ಒಂದೇ ಕಡೆ ಜೋಡಿಸಿ ಅದ್ರ ಮೇಲೆ JCB ಯಂತ್ರ, ದೊಡ್ಡ ಯಂತ್ರಗಳನ್ನು ಹಾಯಿಸ್ತಾರೆ.
ಹೌದೌದು.
ನಾವೆಲ್ಲರೂ ನೋಡಿದ್ದೀವಿ, ನಾವು ಕಣ್ಣಾರೆ ಅಥವಾ ಮಾಧ್ಯಮದಲ್ಲಿ.
ಹೌದೌದು.
ಇದು ನಮ್ಮ ಘನಘೋರ ಪಾಪವೇ ಸರಿ. ಯಾಕಂದ್ರೆ ನಾವು
ಇದೆಲ್ಲ ಆಗಲಿಕ್ಕೆ ಕಾರಣ ಧರ್ಮ, ಮೂಲ ಧರ್ಮದ ಆಚಾರ ಬಿಟ್ಟು ಇದನ್ನು ಆಧುನಿಕತೆ ಸೋಗು ಹಾಕ್ಕೊಂಡಿದ್ದಕ್ಕೆ ಈ ರೀತಿ ಆಗ್ಲಾಗ್ತದೆ.
ಹೌದು ಹೌದು ಸರ್, ಹೌದು.
ಆ ಒಂದು ಜಾಗೃತಿಯನ್ನು ನೀವು ಮೂಡ್ಸಾಕತ್ತೀರಿ.
ನಾವು ಜಾಗೃತಿಯನ್ನು ಮಾಡ್ತಿದ್ವು. ಅದ್ರ ಜೊತೆ ನಾವು ಸುಮಾರು ಈ ಬಾರಿ ನಾವು ಒಂದೇ ಕಡೆ ಮಾಡ್ತಿದ್ವು. ನಾವು ಈ ಬಾರಿ ಒಂದು ಲಕ್ಷ್ಮೀನಗರ ಅಥವಾ ಒಂದು ಸುತ್ತಮುತ್ತ ಒಂದು 2-3 ಏರಿಯಾನ POP ಮುಕ್ತ ಮಾಡ್ಬೇಕಂತ ಒಂದು ಉದ್ದೇಶ ನಾವು ಸಹ ಇಟ್ಕೊಂಡಿದ್ದೇವೆ.
ಪೂರಾ ಏರಿಯಾವನ್ನು ಮುಕ್ತ, POP ಮುಕ್ತ ಗಣೇಶನ ಮಾಡಬೇಕು, ಆ ಉದ್ದೇಶವನ್ನು ನೀವು
ಹೌದು, POP ಮುಕ್ತ ಆ ಉದ್ದೇಶ ಇಟ್ಕೊಂಡು ನಾವು ಈ ಬಾರಿಯಿಂದ ಪ್ರಾರಂಭ ಮಾಡಿ ಮುಂದಿನ ಬಾರಿ ಸುಮಾರು ಒಂದು ಇನ್ನೊಂದು 2-3 ವಾರ್ಡು ಅಥವಾ ಇನ್ನೊಂದು ಏರಿಯಾ ನಾವು ಕವರ್ ಮಾಡಿಕೊಂಡು ನಾವು ಪ್ರತಿಯೊಂದು ಹಂತ ಹಂತವಾಗಿ ನಮ್ಮ ಯಾದಗಿರಿ ಜಿಲ್ಲೆಯನ್ನು POP ಮುಕ್ತವಾಗಿ ಮಾಡೋದಂತ ನಮ್ಮ ಉದ್ದೇಶ ನಾವು ಇಟ್ಕೊಂಡು ನಾವು ಕಾರ್ಯಕ್ರಮ ಮಾಡ್ತಿದ್ದೀವಿ. ಅದೇ ರೀತಿ ನಾವೆಲ್ಲರೂ ನಮ್ಮ ಸಂಸ್ಕೃತಿ ಅನ್ನೋದು ನಮ್ಮ ಕೈಯಾರೆ ನಾವು ಹಾಳು ಮಾಡ್ಕೊಳ್ತಿದ್ದೀವಿ. ನಮಗೆಲ್ಲರಿಗೂ ಗೊತ್ತು ನಮ್ಮ ಮನೆಯಿಂದ
ಅಂದರೆ ನಮ್ಮ ಅಜ್ಞಾನದಿಂದನೇ ಸಂಸ್ಕೃತಿಯನ್ನು ನಾವೇ ಹಾಳು ಮಾಡ್ತಾ ಇದ್ದೀವಿ ಅನ್ನೋದು ನೀವು ಹೇಳ್ತಾ ಇದ್ರಿ.
ನಾವೇ ಹಾಳು ಮಾಡ್ಕೊಳ್ತೀವಿ. ಹೌದು ಸರ್, ಹೌದು.
ಇದಕ್ಕೆಲ್ಲ ಅಜ್ಞಾನದ ಕಾರಣದಿಂದನೇ ಹಿಂಗೆ ಆಗ್ಲಾಕತ್ತದ.
ಹೌದು ಸರ್, ಅರಿವನ್ನು ಮೂಡಿಸ್ತೀವಿ.
ಆ ಬಗ್ಗೆ ಅರಿವನ್ನು ಮೂಡಿಸುವಂಥ ಕೆಲಸ ಮಾಡ್ತೀರಿ.
ಅದೇ ರೀತಿ ನಾವು ವಿಘ್ನ ನಿವಾರಕನ ಹೆಸರಲ್ಲಿ ನಾವು ಸುಮಾರು ವಿಘ್ನಗಳನ್ನು ಮಾಡ್ತಿದ್ದೀವಿ. ಈ ಬಾರಿ ನಾವು ಪ್ರತಿಯೊಬ್ಬರು ಪ್ರತಿಯೊಂದು ಮನೆಯಲ್ಲೂ ನಾವು ಹೆಂಗಂದ್ರೆ ನಾವು ಅದರ ಅಂಗವಾಗಿ ನಾವು ಸುಮಾರು ಒಂದು 700 750 ನಾವು ಗಣಪತಿಯನ್ನು ವಿತರಣೆ ಮಾಡ್ತಿದ್ದೇವೆ. ನಮ್ಮ ಉದ್ದೇಶ ಏನಂತಂದರೆ ಅವೇರ್ನೆಸ್, ಜಾಗೃತಿ ಮೂಡಿಸೋ ಉದ್ದೇಶ,
ಎಸ್ ಎಸ್ ನಿಜವಾದ ಧರ್ಮ ಜಾಗೃತಿನೂ ಆಗುತ್ತೆ, ಅವೇರ್ನೆಸ್ ಬರ್ತದೆ.
ಅವೇರ್ನೆಸ್ ಮೂಡಿಸೋದು. ಹೌದು,
ಅಂದರೆ ನೈಜವಾದ ಗಣೇಶನ ಆಚರಣೆ ಮಾಡಿದ್ರೆ ಅದ್ರ ಫಲ ಸಿಗ್ತದೆ. ಫಲ ಅಂತಂದ್ರೆ ಏನು? ಒಳ್ಳೇದಾಗ್ತದೆ ಅನ್ನುವಂಥದ್ದು.
ಒಳ್ಳೇದಾಗ್ತದೆ. ಹೌದು, ಹಾಗಾಗಿ ನಾವು ಪ್ರತಿಯೊಬ್ಬರು ಈ ಬಾರಿ ದೃಢ ಸಂಕಲ್ಪ ನಾವೆಲ್ಲರೂ ಮಾಡಬೇಕು. ಮಣ್ಣಿನ ಗಣಪತಿಯನ್ನೇ ನಾವು ಕೂಡಿಸ್ತೀವಿ, ಅದನ್ನೇ ಪ್ರತಿಷ್ಠಾಪನೆ ಪೂಜೆ ಮಾಡ್ತೀವಂತ ನಾವು ದೃಢ ಸಂಕಲ್ಪ ನಾವೆಲ್ಲರೂ ಮಾಡೋಣ. ನಮ್ಮೆಲ್ಲರಿಗೂ ಗಣೇಶನ ವಿಘ್ನ ನಿವಾರಣೆ ಮಾಡಲಿ, ನಮ್ಮೆಲ್ಲ ನಾಡು ನಮ್ಮ ಸುಭಿಕ್ಷವಾಗಿರಲಿ, ನಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಬಯಸ್ತಾ ಇಲ್ಲಿಗೆ ಮುಗ್ತೇನೆ.
ಈಗ ಜನರಲ್ಲಿ ಏನಾಗ್ಬಿಟ್ಟದೆ, ಕೆಲವರು ಗಣೇಶೋತ್ಸವ ಸಮಿತಿಯವರು ಅಂತೇಳಿ ಎಲ್ಲ ರೋಡ್ ರೋಡಿಗೆಲ್ಲ ಚಂದ ಎತ್ತೋದು, ಬಟ್ ದುಡ್ಡು ಎತ್ತೋದೇ ಒಂದು ಫ್ಯಾಷನು, ಆಮೇಲೆ ಕುಡ್ದು ಕುಣಿದು ಕುಪ್ಪಳಿಸಿ ಮಜಾ ಮಾಡ್ಬೇಕಂತೇಳಿ ತಲೆಯಾಗಿದೆ.
ನಮಸ್ಕಾರ. ಹೌದು ಸರ್,
ಅಂಥವ್ರಿಗೂ ಸ್ವಲ್ಪ ಜಾಗೃತಿ ಮೂಡಿಸ್ಬೇಕಾಗ್ತದೆ. ಅಂದರೆ ಅಂಥವ್ರು ಮಾಡೋದ್ರಿಂದನೇ ಧರ್ಮ ಆಚಾರ ವಿಚಾರ ಹಾದಿ ತಪ್ಪಲಾಗತ್ತವೆ.
ಹೌದು ಹೌದು
ಸಂಸ್ಕೃತಿ ಬಿಟ್ಟು ವಿಕೃತಿಯ ದಾರಿ ಹಿಡ್ದಿದ್ದಾರೆ.
ಹೌದು
ಅವ್ರಿಗೂ ಸ್ವಲ್ಪ ಜಾಗೃತಿ ಮೂಡಿಸುವಂಥ ನಿಟ್ಟಿನಲ್ಲಿ ನಿಮ್ಮ ಸಂಸ್ಥೆಯವ್ರು ಏನಾದರೂ ಅರಿವು ಮೂಡಿಸೋ ಕೆಲಸ ಮಾಡಬೇಕು.
ಹೌದು ಸರ್. ಹೌದು, ಸ್ವತಂತ್ರ ಪೂರ್ವದಲ್ಲಿ ನಮಗೇನು ಗಣಪತಿ ಅನ್ನೋದಂದ್ರೆ ನಮ್ಮ ಗಣಪತಿಯನ್ನು ನಾವು ಸಾರ್ವಜನಿಕವಾಗಿ ಕೂಡಿಸಿ ನಮ್ಮ ಆ ಒಂದು ಮುಖಾಂತರ ಸ್ವಾತಂತ್ರ್ಯ ಸಂಗ್ರಾಮ ಮಾಡ್ಬೇಕಂತ ನಾವು ಈ ಮೊದಲಿಂದ ನಾವು ಮಾಡ್ಕೊಂಡು ಬಂದಿದ್ದಾರೆ. ಆದರೆ ಈಗಿನ ಕಾಲದ ಜನ ಹೆಂಗಂದ್ರೆ ನೀವು ಹೇಳಿದ ರೀತಿ ಕುಣಿದು ಕುಪ್ಪಳಿಸು ಅದೊಂಥರ ಅದು DJ ಆಗಲಿ ಅಥವಾ ನಮ್ಮ ಸೌಂಡ್ ಜಾಸ್ತಿ ಇಟ್ಕೊಂಡಾಗಲಿ ಆ ಥರ ಮಾಡ್ತಾರೆ, ಅದನ್ನು ಸ್ವಲ್ಪ ಕಡಿವಾಣ ಹಾಕಬೇಕು ಎಲ್ಲರೂ. ನಮ್ಮ ಧರ್ಮ, ಯಾಕಂದ್ರೆ ನಾವು ಮಾಡ್ತಾ ಇರೋದು ನಾವು ಹಾಕ್ರಿ, ಒಳ್ಳೆಯ ಹಾಡುಗಳು ಸಂಗೀತ ಹಾಕ್ರಿ. ಆದರೆ ನಮ್ಮ ಅದಕ್ಕೆ ಯೋಗ್ಯವಲ್ಲದ, ನಾವು ಈ ಕಾರ್ಯಕ್ರಮಕ್ಕೆ ಯೋಗ್ಯವಲ್ಲದ ನಮ್ಮ ಸಂಗೀತವನ್ನು ಹಾಕಿ ಅದು ನಮ್ಮ ಪರಿಸರ ಅಥವಾ ನಮ್ಮ ಇದು ಹಾಳು ಮಾಡ್ತಿದ್ರೆ ಅದನ್ನು ಸ್ವಲ್ಪ ತಿಳುವಳಿಕೆ ಬರಬೇಕು.
ಆಮೇಲೆ ಇನ್ನೊಂದು ಆಡಳಿತನೂ ಕೈ ಜೋಡಿಸ್ಬೇಕು. ಕಡ್ಡಾಯವಾಗಿ POPಯನ್ನು ನಿಷೇಧಿಸಿದ್ರೆ ಕಲಾವಿದರಿಗೆ ಅನ್ಯಾಯ ಆಗುತ್ತೆ, ಹಂಗೆ ಹಿಂಗೆ ಅಂತ ಏನೋ ಕತೆ ಹೇಳ್ತಾರೆ.
ಸರ್,
ಆ
ಇಲ್ಲ ಸರ್.
ಸರ್ಕಾರದ ಆದೇಶ ಹೊರಡಿಸಿದೆ, ಸುತ್ತೋಲೆ ಕೂಡ ಇದೆ ಸರ್.
ಕಲಾವಿದರು ಇದೇ ಕೆಲಸ ಮಾಡಿದ್ರೆ ಆಯ್ತಲ್ಲ.
ಹೌದು.
ಆದರೆ ಅದನ್ನ ರೂಲಿಂಗ್ ಬರುತ್ತಲ್ಲ, ನಮ್ಮ ಕೈಯಿಂದ ಸಾಧ್ಯ ಇಲ್ಲ.
ಈಗ ಎಲ್ಲ ಒಬ್ಬರೇ ಮಾಡಕ್ಕಂತ ಆಗಲ್ಲ.
ನಾವು ಏನಂತಂದ್ರೆ ಈಗ ಲಾಸ್ಟ್ ಟೈಮ್ ಅದೇ ಸರ್, ಸರ್ಕಾರ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಅಲ್ಲ, ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು.
ಇದ್ರ ಬಗ್ಗೆ ಹೋಗಿ ಸರ್ಕಾರಿ ಕಚೇರಿಗಳಲ್ಲಿ ಅವೇರ್ನೆಸ್ ಕೂಡ ಮಾಡ್ತೇವೆ ಸರ್.
ಹಾಂ,
ಯಾಕಂತಂದ್ರೆ ನಾವು ಹೋಗಿ ಜಿಲ್ಲಾಧಿಕಾರಿಗಳಾಯಿತು, ಸಹಾಯಕ ಆಯುಕ್ತರಾಯಿತು, ತಹಸೀಲ್ದಾರ್ ಆಯಿತು, ನಗರಸಭೆ ಪೌರಾಯುಕ್ತರು ಎಲ್ಲರೂ ಕಡೆ ನಾವು ಭೇಟಿಯಾಗಿ ಅವೇರ್ನೆಸ್ ಮಾಡ್ತಾ ಇದ್ದೀವಿ.
ಹೌದು
ಈಗಾಗಲೇ ಒಂದು ತಿಂಗಳಿಂದ ನಾವು ಸತತ ಪ್ರಯತ್ನ ಮಾಡ್ತಾ ಇದ್ದೀವಿ. ನಾವು ಉಚಿತವಾಗಿ ಕೊಡ್ತಿರುವುದು ಕೇವಲ ಸಾಂಕೇತಿಕವಾಗಿ.
ಹೌದು,
ನಾವು ಉಚಿತ ಕೊಡ್ತಿದ್ವಿ ಅಂತಂದರೆ ಇದನ್ನು ಏನಾದರೂ ಬೇರೆ ಉದ್ದೇಶಕ್ಕಲ್ಲ, ಸಾಂಕೇತಿಕವಾಗಿ ಉಚಿತ ಕೊಡೋದು. ಆದ್ರೆ ಅವೇರ್ನೆಸ್, ಜಾಗೃತಿ ಮೂಡಿಸೋದೇ ನಮ್ಮ ಜಾಗೃತಿ ಮೂಡಿಸುವುದೇ ನಮ್ಮ ಮುಖ್ಯ ಉದ್ದೇಶ.
ಅವೇರ್ನೆಸ್ಗಾಗಿನೇ ಕೊಡ್ತಾ ಇರೋದು. ಹೌದು
ನಮ್ಮ ಸಂಸ್ಥೆ ಹೋರಾಟ ಮಾಡ್ತಿರೋದು ಏನಂತಂದರೆ ಪರಿಸರ ಸಂರಕ್ಷಣೆಗೆ ನಮ್ಮ ಮೂಲ ಉದ್ದೇಶ. ಈಗಾಗಲೇ ನಮ್ಮ ಸಂಸ್ಥೆಗಳಿಂದ ನಿಮಗೆ ಗೊತ್ತಿರೋ ಹಾಗೆ ಅನೇಕ ಸಸಿಗಳನ್ನು ನೆಡ್ತಾ ಇದ್ದೀವಿ, ಅನೇಕ ಕಡೆ ಪ್ಲಾಂಟೇಶನ್ ಕೂಡ ಮಾಡಿದ್ವಿ. ಸಸಿಗಳು ನೆಡೋ ಕಾರ್ಯಕ್ರಮ ಸಾವಿರಾರು ಸಸಿಗಳನ್ನು ನೆಟ್ಟಿದ್ದೀವಿ.
ಹೌದು ಹೌದು.
ನಮ್ಮ ಮೂಲ ಉದ್ದೇಶ ಏನು? ಪರಿಸರ ಸಂರಕ್ಷಣೆ ನಮ್ಮ ಉದ್ದೇಶ. ಇದು ಮಣ್ಣಿನ ಗಣಪತಿ ಇತ್ತೀಚಿನ ಆಚರಣೆಗಳಲ್ಲಿ ಎಲ್ಲರೂ POP ಉಪಯೋಗಿಸೋದ್ರಿಂದ ಪರಿಸರ ಹಾಳಾಗ್ತದೆ. ಕೇವಲ ಪರಿಸರ ಅಂತಂದ್ರೆ ಏನಂತಾರೆ, ನಾವು ನೀರಿನ ಮೂಲ, ಜಲಚರ ಪ್ರಾಣಿಗಳಿಗೂ ಸಂಕಟ ಆಗ್ತದೆ. ಇದರಿಂದ ನಾವು ಜಾಗೃತಿ ಎಷ್ಟೇ ಹೇಳಿದ್ರು ಕೂಡ ಆಗ್ತಾ ಇಲ್ಲ. ಅದರಿಂದ ನಾವು ಸಾಂಕೇತಿಕವಾಗಿ ಉಚಿತವಾಗಿ ನೀಡೋದ್ರ ಮುಖಾಂತರ ಜನರನ್ನು ಈತ ಕಡೆ ಸೆಳೆಯೋದಂಥ ಮೂಲ ಉದ್ದೇಶ ನಮ್ಮದು. ಶಬ್ದ ಮಾಲಿನ್ಯ, ಜಲ ಮಾಲಿನ್ಯ ಎಲ್ಲನೂ ಕೂಡ ಮಾಡ್ತಾರೆ. ಇದ್ರ ಬಗ್ಗೆ ನಾವೇನಾದ್ರೂ ಹೇಳಕ್ಕೆ ಹೋದರೆ ಕೆಲವೊಂದು ಸಲ ಧರ್ಮ ವಿರೋಧಿ ಏನಪ್ಪ ಹಣೆಪಟ್ಟ ಕೂಡ ಕಟ್ಟಬಹುದು. ಆದ್ದರಿಂದ ಬೇಡ ಅಂತ ತಿಳ್ಕೊಂಡು ನಾವು ಸಾಂಕೇತಿಕವಾಗಿ ಉಚಿತವಾಗಿ ನೀಡಿ ಒಳ್ಳೆಯ ಮಾರ್ಗದಲ್ಲಿ.
ಅದಕ್ಕೆ ಪರ್ಯಾಯ ಕೊಟ್ರಪ್ಪ ಅಂತಂದ್ರೆ ಏನು ವಿರೋಧ ಆಗಲ್ಲ.
ಆಗಲ್ಲ ಸರ್. ಅದೇ ಮೂಲ ಉದ್ದೇಶ ಇಟ್ಕೊಂಡೆ ನಾವು ಮಣ್ಣಿನ ಗಣಪತಿ ನೀಡಿ ಧರ್ಮ ವಿರೋಧಿ ಪಟ್ಟ ಕಟ್ತಾರೆ.
ಬೇಡ ಅಂದ್ಕೊಳ್ಳೆ ನೀವು ಅಂದಂಗೆ ಧರ್ಮ ವಿರೋಧಿ ಪಟ್ಟ ಕಟ್ತಾರೆ. ಬೇಡ ಅನ್ನೋದು ಬೇಡಪ್ಪ, ಈ ದಾರಿಯಲ್ಲಿ ಬರ್ರಿ, ನಮ್ಮ ಹಿರಿಯರು ಹಾಕಿಕೊಟ್ಟ ದಾರಿಯಲ್ಲಿ ಬರ್ರಿ.
ಹಿರಿಯರು ಹಾಕಿಕೊಟ್ಟು ಬಂದ ದಾರಿಯಲ್ಲಿ ನಾವು ನಡೆಯೋಣ ಅನ್ನೋದು ಮೂಲ ಉದ್ದೇಶ, ನಮ್ಮ ಉದ್ದೇಶ.
ಎಸ್ ಎಸ್.
ಇದಕ್ಕೆ ಜಾಗೃತಿಗೆ ತಮ್ಮ ಎಲ್ಲ ಪತ್ರಕರ್ತರು ಸಹಕಾರ ಬಹಳ ಮುಖ್ಯ ಇರ್ತದೆ. ಬರೀ ನಾವು ಹೋರಾಟ ಮಾಡಿ ಕೇವಲ ಕೇಳ್ಕೊಳ್ಳೋದ್ರಿಂದ, ಉಚಿತವಾಗಿ ನೀಡೋದ್ರಿಂದ ಆಗಂಥ ಕೆಲಸ ಅಲ್ಲ. ಆದ್ದರಿಂದ ನಾವು ಮನವಿ ಮಾಡೋದೇನೆಂದ್ರೆ ಎಲ್ಲ ಮಾಧ್ಯಮ ಮಿತ್ರರಲ್ಲಿ ತಮ್ಮ ತಮ್ಮ ಪತ್ರಿಕೆಗಳಲ್ಲಿ ಇದನ್ನು ಪ್ರಕಟಿಸರಿ. ಕೇವಲ ಒಂದು 4-5 ದಿನ ನೀರು ಹಾಕಿದ್ರು ಕೂಡ ಅದು ಮಣ್ಣಾಗಿ ಹೋಗ್ತದೆ. ಮತ್ತು ಅದೇ ಮಣ್ಣಿನಲ್ಲಿ ಕೂಡ ಸಸಿಯಾಗಿ ಮತ್ತೆ ಬೆಳೆದು ಬರ್ತದೆ.
ಅಂದರೆ ಯಾವ ಹಣ್ಣಿನ ಸಸಿ ಈ ಥರ ಏನಾದರೂ ಮಾಡಿದರೆ?
ಈಗ ಕೇವಲ ಹಾಕಿದ್ರೆ ಸರ್.
ನಾವು ಈಗ ಸದ್ಯದಲ್ಲಿ ತುಳಸಿ ಬೀಜಗಳನ್ನು ಮಾಡ್ತಾ ಇದ್ದೀವಿ.
ಹಾಂ ಹಾಂ.
ಮುಂದಿನ ದಿನಗಳಲ್ಲಿ ನಮ್ಮದು ಉದ್ದೇಶ ಅದ ಸರ್.
ಆಮೇಲೆ ಆ ಬೀಜ ಬೆಳಬೇಕಾದ್ರೆ ಅದಕ್ಕೆ ಗೊಬ್ಬರ ಆಗಿರ್ಬೋದು, ಇನ್ನೊಂದೇನು ಆ ರೀತಿ ಬೀಜಕ್ಕೆ ಪೂರಕ ಅದೇನು ಬೀಜೋಪಚಾರ ಅಂತ ಹೇಳ್ತಾರಲ್ಲ.
ಸರ್, ಬೀಜಕ್ಕೆ ಪೂರಕ ಆಗಿರೋಂಥ ಜೇಡಿ ಮಣ್ಣಿರೋದೇ ಮುಖ್ಯ ಉದ್ದೇಶ ಸರ್. ನಿಮ್ಗೆ ಇದು ಬಿಟ್ರೆ ಮತ್ತೆ ಬೇರೆ ಬೇಕಾಗಿಲ್ಲ.
ಹಾಂ,
ಜೇಡಿ ಮಣ್ಣು ಇತ್ತಂತಂದ್ರೆ 90% ಅದು ಗಿಡ ಬೆಳೆಯೋದಕ್ಕೆ ಪೂರಕವಾಗಿರ್ತದೆ.
ಬೇಕಾಗಿಲ್ಲ. ಅಲ್ಲ, ಜೊತೆ ಇನ್ನೂ ಪರಿಣಾಮಕಾರಿ ಆಗ್ಬೇಕಾದ್ರೆ ಅದನ್ನು ಮಾಡೋ ಸಾಧ್ಯತೆ ಐತಿ ಮುಂದಿನ ದಿನಗಳಲ್ಲಿ.
ಅದೇ ಸರ್, ಮುಂದಿನ ದಿನಗಳಲ್ಲಿ ವಿಚಾರ ಇದೆ ಸರ್.
750.
ನಾವು ಈಗ ಜಾಸ್ತಿ ಮಾಡ್ಬೇಕಂತ ಮಾಡಿದ್ವಿ, ಆದರೆ ನಮ್ಮ ಕಲಾವಿದರೆ ಮಾಡಿಕೊಡ್ತಾರಲ್ಲ, ಅವ್ರ ಕಡೆ ಸಮಯ ಅಭಾವ ಇರೋದ್ರಿಂದ ಮಾಡೋಕ್ಕಾಗಿಲ್ಲ. ಮತ್ತು ಇದು ನಮ್ಮ ಅವೇರ್ನೆಸ್ಸಿಂದ ಬೇರೆಯವ್ರು ಕೂಡ ತೊಗೊಂಡು ಹೋಗಿದ್ದಾರೆ ಅಂತ ಹೇಳಿದ್ರು ಅವರು. ಮೊದಲು ಅಂದರೆ ಲಿಮಿಟೆಡ್ ಜನ ಬುಕ್ಕಿಂಗ್ ಮಾಡ್ತಿದ್ವಿ ಅವ್ರ ಹತ್ರ. ಈ ಸಲ ಏನಾಗಿದೆ ಅಂತಂದರೆ, ಲಾಸ್ಟ್ ಟೈಮ್ ಮಾಧ್ಯಮ ಮಿತ್ರ ಸಹಾಯದಿಂದ ಒಂದೆರಡು ಪೇಪರ್ ಆರ್ಟಿಕಲ್ ಬಂದವು ಒಂದೆರಡು ಪೇಪರ್ನಲ್ಲಿ. ಅದರಿಂದ ಪ್ರೇರಣೆಗೊಂಡು ನಮ್ಮ ಯಾದಗಿರಿ ಜಿಲ್ಲೆ ಬೇರೆ ತಾಲೂಕುಗಳಲ್ಲಿ, ಶಾಪುರದಲ್ಲಿ ಒಬ್ಬರು, ಹುಣಸಗಿಯಲ್ಲಿ ಒಬ್ಬರು, ಅವರು ಕೂಡ ಆರ್ಡರ್ ಮಾಡಿದಾರಂತ. ಹಂಗಾಗಿ ಅವ್ರು ಜಾಸ್ತಿ ಮಾಡೋಕ್ಕಾಗಲ್ಲ ಅನ್ನೋದ್ರಿಂದ ಅಷ್ಟೇ ಕೊಟ್ಟಿದ್ದಾರೆ. ಆ್ಯಕ್ಚುಲಿ ನಮ್ಮ ಉದ್ದೇಶ ಈ ಸಲ ಕನಿಷ್ಠ 1000ಕ್ಕಿಂತ ಹೆಚ್ಚು ಕೊಡ್ಬೇಕನ್ನೋದು ಉದ್ದೇಶ ಇತ್ತು ನಮ್ಮದು. ಆಮೇಲೆ ಇನ್ನೊಂದು
ಈಗ ಉಚಿತವಾಗಿ ಕೊಡ್ತಾ ಇದ್ರಲ್ಲ, ಅದಕ್ಕೇನಾದ್ರು ನೋಂದಣಿ ಮತ್ತು ಏನಾದರೂ ಮಾಡ್ಬೇಕಾ? ಹಂಗೆ ಉಚಿತ ಅಂದ್ಕೊಳ್ಳಿ ಯಾರು ಬೇಕಾದ್ರೂ ತೊಗೊಂಡೋಗಿ ಅದನ್ನು ದುರುಪಯೋಗ ಮಾಡ್ಕೊಳ್ಳೋ ಸಾಧ್ಯತೆ ಇರ್ತದೆ.
ಇಲ್ಲ ಸರ್, ಅದಕ್ಕೆ ನಾವು ಮೊಬೈಲ್ ಸಂಖ್ಯೆ ಕೊಟ್ಟಿದ್ದೀವಿ. ಅದರಲ್ಲಿ ನೋಂದಣಿ ಮಾಡ್ಕೊಂಡಂಥವ್ರಿಗೆ 1ನೇ ತಾರೀಕಿನಿಂದ 4ನೇ ತಾರೀಕೊಳಗೆ ನೋಂದಣಿ ಕಾರ್ಯಕ್ರಮ ಇರ್ತದೆ. ನೀವು ವಾಟ್ಸಪ್ ಕೂಡ ಮುಖಾಂತರ ರಿಜಿಸ್ಟರ್ ಮಾಡ್ಕೋಬೋದು.
ಮಾಡ್ಕೋಬೋದು.
ನಾವು 5ನೇ ತಾರೀಕು ಬೆಳಗ್ಗೆ ಅಂದರೆ ಮಾರ್ಕೆಟ್ ಏರಿಯಾದಲ್ಲಿ ಸೂಪರ್ ಏನಿದೆ ಅಲ್ರಿ, ಗಾಂಧಿ ಚೌಕ್ ಸುತ್ತಮುತ್ತ ಇರೋಂಥ ನಾಗರಿಕರಿಗೆಲ್ಲರಿಗೂ ಸಮೀಪ ಆಗಲಿ ಅಂತೇಳಿ ಹಿಂದಿ ಪ್ರಚಾರ ಸಭೆಯಲ್ಲಿ ಮಾಡ್ತೀವಿ. ನಾವು ಸ್ಟೇಷನ್ ಏರಿಯಾದಲ್ಲಿರೋಂಥವ್ರೆಲ್ಲರಿಗೂ ಲಕ್ಷ್ಮೀನಗರದ ಲಕ್ಷ್ಮೀ ಗುಡಿಯಲ್ಲಿ ಮಾಡ್ತೀವಿ.
ಈ ಜೇಡಿ ಮಣ್ಣು ಹದ ಮಾಡಿ, ಮಣ್ಣಿನಿಂದ ಮಾಡಿ, ಅದಕ್ಕೆ ಶೃಂಗಾರ ಬಂಗಾರ ಊರನ್ನರೇ ಕಲಾವಿದರು, ಊರನ್ನರೇ ಮಣ್ಣು ಹಚ್ಚೋರು, ಇವ್ರನ್ನೇ ಮಾಡಿ ಅದನ್ನು ಬಾವಿಯಲ್ಲಿ ಹಾಕಿದ್ದನ್ನು ಮಣ್ಣಿಂದೇ ಇರ್ತದೆ. ಅದಕ್ಕೇನೆಂದರೆ ಈ ಪರಿಸರ ರಕ್ಷಣೆ ಗಣಪತಿ ನಮ್ಮೂರ ಹೆಸರೇ ಬೆನಕನಹಳ್ಳಿ ಅದ. ಆ ಬೆನಕಪ್ಪ ಕೂಡ್ಸೋದೇ ಊರದ. ಅಲ್ಲಿ ಮಣ್ಣಿನಿಂದ ಬಿಟ್ಟರೆ ಯಾರ ಮನ್ಯಾಗ ಬೇರೆಯವ್ರು ಕೂಡ್ಸೋರು, ಊರು ಗಣಪತಿ ಕೂಡ್ಸೋರು ಮಣ್ಣಿನಿಂದ ನಮ್ಮೂರಾಗೆ ತಯಾರು ಮಾಡ್ತಾರೆ. ನನಗಿಂತ ಸಣ್ಣ ಗಣಪತಿ ಮಾಡ್ಲಿಕ್ಕೆ ಬರ್ತದೆ ನನಗೆ. ಯಾಕಂದರೆ ಅದು ನೋಡಿದಾಗ ಪ್ರತಿ ವರ್ಷ ನಮ್ಮೂರಾಗ ಮಾಡೋದು ನೋಡಿ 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 ನಮ್ಗೊಂದು ಬಂದ್ಬಿಡ್ತು. ಸಣ್ಣ ಸಣ್ಣ ಹುಡುಗರು ಇರ್ಲಕ್ಕ ನಾವು ಏನು ಮಾಡ್ತಾ ಹೋದ, ಆ ಗಣಪತಿ ಏನು ಮಾಡ್ತಾನೆ, ಗಣಪತಿ ಮಾಡ್ತಿದ್ದೇವೆ ನಾವು.
ನೋಡ್ರಿ.